ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯ.
ಕಮೆಂಟ್ ಮಾಡೋದು ಮರೆಯದಿರಿ. ಸಿಕ್ಕಿ ಬಿದ್ದಿರುವ ಕನ್ನಿಕಾ ಹಾಗೂ ಅಭಿ ಈಗ ಸತ್ಯ ಹೇಳಲೇಬೇಕು. ಅಭಿ ಆಧುನಿಕ ಬದಲು ಯಾಕೆ ಕನ್ನಿಕಾ ಜೊತೆ ಇದ್ದಾನೆ? ಆಧುನಿಕ ಹಾಗಾದರೆ ಆ ದಿನ ಹೇಗೆ ಸತ್ಲು? ಆಧುನಿಕ ಮೇಲೆ ಅಭಿಗೆ ಪ್ರೀತಿ ಇರಲಿಲ್ವಾ? ಅಭಿ ಕನ್ನಿಕಾ ಹೇಗೆ ಭೇಟಿಯಾದರು? ಇವ್ರ ಕೈಯಲ್ಲಿ ಸಂಚು ಹೂಡಿಸಿ ಸಾಕ್ಷಿನ ಕೊಲ್ಲೋ ಹಠ ಯಾರಿಗಿದೆ? ನೋಡೋಣ. ನಾನು ನಿನ್ನ ತಂಗಿ ಆಧುನಿಕನ ಮದುವೆ ಮಾಡ್ಕೋತೀನಿ ಅಂದಿದ್ದು ನಿಜ ಎನ್ನುತ್ತಾ ಕತೆ ಶುರು ಮಾಡಿದ್ದ ಅಭಿ. ಫ್ಲ್ಯಾಶ್ ಬ್ಯಾಕ್. ಪ್ರತಿ ಬಾರಿ ಹೆಣ್ಣು ನೋಡೋಕೆ ಬಂದವರು ಆಕೆಯನ್ನ ನಿಂದಿಸಿ ಈಕೆ ಕುಂಟಿ ಎಂದು ಚುಚ್ಚು ನುಡಿದು ಹೋಗ್ತಿದ್ದಿದ್ದು ಆಧುನಿಕ ಮನಸ್ಸಿಗೆ ಗಾಯವಾಗಿತ್ತು. ಆದರೆ ಗಾಯವು ಹಾರದ ಹುಣ್ಣಾಗಿಯೇ ಉಳಿದಾಗ ಅವಳ ಮನಸ್ಸು ಗಟ್ಟಿಯಾಗಿತ್ತು. ಈ ಬಾರಿಯೂ ಒಂದು ಸಂಬಂಧ ಕೈ ತಪ್ಪಿ ಹೋಗಿತ್ತು. ಅವಳನ್ನು ಎಂದಿನಂತೆ ಸಮಾಧಾನ ಮಾಡಿದ ಶೌರ್ಯ ತನ್ನ ಕೆಲಸದ ಕಡೆ ಗಮನ ಹರಿಸಿ ಹೋಗಿದ್ದ. ಆದರೆ ರಾತ್ರಿ ಬಂದಾಗ ಶುಭ ಸಮಾಚಾರ ತಂದಿದ್ದ. ಅದು ಅದು ಪುಟ್ಟ ಎಲ್ಲಿದ್ಯಾ ಕರೆಯುತ್ತಾ ಬಂದವನ ಕಣ್ಣಿಗೆ ಆಕೆ ರೂಮಲ್ಲಿ ಕಾಣಲು, ಅದು ಅದು ಅಣ್ಣ ನಿನ್ಗಾಗಿ ಒಂದು ಸಿಹಿ ಸುದ್ದಿ ತಂದಿದ್ದಾನೆ, ಏನದು ಕೇಳು ಎಂದಾಗ, ಇನ್ನೇನಿರುತ್ತೆ, ಇನ್ನೊಂದು ಸಂಬಂಧ ಕೈಗೂಡಿದೆ, ನಾಳೆ ಬರ್ತಾರೆ, ತಯಾರಾಗು ಅಂತಾನಾ ಎಂದಳು. ಇಲ್ಲ, ಇಲ್ಲಿ ತಯಾರುಗ್ಯಾರು ಇಲ್ಲ ಕಣೋ, ನಿನ್ನನ್ನು ಹತ್ರದಿಂದ ನೋಡಿ ಒಪ್ಪಿರೋ ಹುಡುಗ ನಿನ್ನನ್ನೇ ಮದುವೆ ಮಾಡ್ಕೋತೀನಿ ಅಂತ ಮನ್ಸಾರೆ ಒಪ್ಪಿ ಹೇಳ್ದ. ಅವ್ನು ಯಾರು ಅಂತ ನಿಂಗೇನಾದ್ರು ಗೊತ್ತಾದರೆ ನೀನಂತೂ ಸಿಕ್ಕಾಪಟ್ಟೆ ಖುಷಿ ಪಡ್ತೀಯ ಎಂದಾಗ ಅವಳಿಗೆ ಅಚ್ಚರಿಯಾಗಿತ್ತು. ಯಾರು ಅಣ್ಣ ಅದು, ನೀನು ಸುಳ್ಳು ಹೇಳ್ತಿಲ್ಲ ತಾನೇ ಎಂದು ಕೇಳಲು, ಇಲ್ಲ ಕಂದ, ನಿನ್ನ ಹತ್ರದಿಂದ ನೋಡಿ ಮದುವೆ ಆಗ್ತೀನಿ ಅಂದಿರೋದು ಬೇರೆ ಯಾರೂ ಅಲ್ಲ, ನಮ್ಮ ಅಭಿ ಎಂದಾಗ ಇನ್ನಷ್ಟು ಮಂಕಾದವಳು, ಅಣ್ಣ ಅವರೆಲ್ಲಿ ನಾನೆಲ್ಲಿ, ನನ್ನ ಗೋಳು ಸಂಕಟ ನೋಡಲಾಗದೆ ಒಪ್ಪಿಗೆ ಎಂದಿರಬಹುದು, ಬೇಡ ಕಣೋ, ಇದನ್ನು ಇಲ್ಲಿಗೆ ಕೈ ಬಿಡು ಎನ್ನುವಾಗ, ಯಾಕ್ರಿ ನಾನು ನಿಮಗೆ ಹಿಡಿಸ್ಲಿಲ್ವಾ ಕೇಳುತ್ತಾ ಬಂದಿದ್ದ ಅಭಿ. ಅವನು ಬಂದ ಕೂಡಲೇ, ನೋಡಮ್ಮ ಅದು ಈಗ ನೀನೇ ಅಭಿಗೆ ಆನ್ಸರ್ ಮಾಡ್ಕೊ, ನಾನು ಹೊರಗಡೆ ಇರ್ತೀನಿ ಎಂದು ಹೊರಗಡೆ ಹೋದನು ಶೌರ್ಯ. ನೀವು ನಿಜವಾಗಿಯೂ ನನ್ನ ಮದುವೆ ಮಾಡ್ಕೊಳ್ಳೋಕೆ ಅಣ್ಣನ ಹತ್ರ ಹ್ಞೂ ಅಂದ್ರ ಕೇಳುತ್ತಾ ವೀಲ್ ಚೇರ್ ಮೇಲೆ ಕೂತಿದ್ದಾಳೆ ಆಧುನಿಕ. ಆಕೆಯ ಕಣ್ಣಲ್ಲಿ ತಾನೊಬ್ಬ ಕುಂಟಿ, ತನ್ನನ್ನು ನಿಜವಾಗಿಯೂ ಮದುವೆ ಆಗಲು ಅಭಿ ಒಪ್ಪಿದ್ದಾರಾ ಎನ್ನುವ ಬೇಸರವಂತೂ ಇದ್ದೇ ಇತ್ತು. ಆಧುನಿಕ, ನಿಮ್ಮನ್ನು ನೋಡಿದ ಮೊದಲ ದಿನಾನೇ ಮದುವೆ ಆದರೆ ನಿಮ್ಮನ್ನೇ ಅಂತ ಡಿಸೈಡ್ ಮಾಡಿದ್ದೆ ನಾನು. ನೀವು ನಿಮ್ಮ ಕಾಲಿನ ಲೋಪದ ಬಗ್ಗೆ ಯೋಚಿಸಬೇಡಿ. ನನಗೆ ನಿಮ್ಮ ಸಹನೆ, ತಾಳ್ಮೆ, ಮಾಧುರ್ಯತೆ, ನಿಮ್ಮ ಅಣ್ಣ ತಂಗಿ ಸಂಬಂಧ, ನೀವು ಹಿರಿಯರು ಕಿರಿಯರು ಅಂತ ಬೆಲೆ ಕೊಡೋದು ನೋಡಿ ತುಂಬ ಹಿಡಿಸ್ತು. ಪ್ಲೀಸ್ ಆಧುನಿಕ, ನನ್ನಂಥ ಅನಾಥನಿಗೆ ಈ ಮನೆ ಸೇರೋ ಅವಕಾಶ ಮಾಡಿಕೊಡಿ. ನೀವು ನನ್ನ ಮದುವೆ ಆದಮೇಲೆ ಈ ವೀಲ್ ಚೇರ್ ಮರ್ತ್ಬಿಡಬೇಕು. ಆ ರೀತಿ ನಾನೇ ನಿಮ್ಮನ್ನು ಎಲ್ಲೆಡೆ ಹೊತ್ಕೊಂಡು ಹೋಗಿ ಬರ್ತೀನಿ, ಪ್ರಾಮಿಸ್ ಎಂದು ಮಂಡಿಯಲ್ಲಿ ಕೂತು Please Adhunika, will you marry me ಎಂದು ಕೇಳಿದಾಗ ಆಕೆಗೆ ಇಲ್ಲ ಎನ್ನಲು ಆಗಲಿಲ್ಲ. ನಾಚುತ್ತಾ ರೆಪ್ಪೆ ಬಾಗಿಸಿದ್ಲು. ಅದನ್ನೆಲ್ಲ ಬಾಗಿಲ ಮರೆಯಲ್ಲಿ ನಿಂತು ನೋಡುವ ಶೌರ್ಯ, ಇನ್ನೇನು ಗಟ್ಟಿ ಮೇಳ ಕೂಗಿಸ್ಬಿಡೋಣ ಎನ್ನುವಾಗ ಅವನಿಗೆ ಕಿಡ್ಸ್ ಕಿಲ್ಲರ್ ಕೇಸ್ ಕೈಗೆ ಬಂದಿರೋದು ತಿಳಿಯುತ್ತೆ. ಅಣ್ಣ, ನೀನು ಮೊದಲು ಕೇಸ್ ಮುಗಿಸು, ಆಮೇಲೆ ಮದುವೆ ಮಾಡ್ಕೊಳ್ಳೋದು ಇದ್ದೇ ಇರುತ್ತೆ ಎಂದ ತಂಗಿ ಮಾತಿಗೆ, ಹೌದು ಬ್ರೋ, ಅದು is right, case ಮುಗಿಸ್ಕೊ, ನೆಕ್ಸ್ಟ್ ಮದುವೆ ಓಕೆ ಎಂದ ಸ್ನೇಹಿತನ ಮಾತು ಕೇಳಿ ಓಕೆ ಎಂದು ಕೇಸ್ ಕಡೆ ಮತ್ತೆ ಪ್ರಯಾಣ ಬೆಳೆಸಿದ ಶೌರ್ಯ. ಕೇಸ್ ಬದಲು ತಂಗಿ ಮದುವೆ ಮಾಡಿಸಿದ್ರೆ ಇದೆಲ್ಲವೂ ಆಗ್ತಾ ಇರಲಿಲ್ಲ ಅನ್ಸುತ್ತೆ. ಅಣ್ಣನ ಜೊತೆಗೆ ದಿನಕ್ಕೆ ಮೂರು ಮೂರು ಬಾರಿ ಮಾತಾಡಿ ತಿಂಡಿ ಊಟ ಯೋಗಕ್ಷೇಮ ವಿಚಾರಿಸಿ ಮಲಗ್ತಿದ್ಲು ಆಧುನಿಕ. ಅವಳನ್ನ ಜೊತೆಗಿದ್ದು ಮಗುವಿನಂತೆಯೇ ನೋಡ್ಕೊಳ್ತಿದ್ದ ಅಭಿ. ಅಭಿ ಅಂದರೆ ಆದು ಮನಸ್ಸಲ್ಲಿ ತೀರಾ ಆತ್ಮೀಯ ಹಾಗೂ ಅಪಾರ ನಂಬಿಕೆ ಶುರುವಾಗಿತ್ತು. ದಿನ ಸಾಗುತ್ತಾ ಶೌರ್ಯ ತಂಗಿಗೆ ಸಿಗೋದು ಕಷ್ಟವಾಗಿತ್ತು. ಮಕ್ಕಳ Serial ಕಿಲ್ಲರ್ ಕೇಸ್ ತುಂಬ ತಲೆ ಕೆಡಿಸಿತ್ತು. ರಾತ್ರಿ ಒಂದು ಬಾರಿ ತಂಗಿ ಜೊತೆ ಮಾತಾಡೋಕ್ಕೂ ಸಮಯ ಸಿಗ್ತಿರ್ಲಿಲ್ಲ ಅವನಿಗೆ. ಒಂದಿನ ಅಭಿ ಇನ್ಸ್ಟಾಗ್ರಾಮ್ ಚೆಕ್ ಮಾಡುವಾಗ I am Kannika ಎನ್ನುವ ಹೆಸರಿನಲ್ಲಿ ಒಂದು ರೀಲ್ಸ್ ಬರುತ್ತೆ. ತುಂಬ ಹಿಡಿಸಿ ಅವಳು ಮಿಕ್ಕ ವಿಡಿಯೋಸ್ ಎಲ್ಲವನ್ನು ತೆರೆದು ನೋಡ್ತಾನೆ ಅಭಿ. ಆಕಿನ ಸೀರೆಯಲ್ಲಿ, ಚೂಡಿಯಲ್ಲಿ, ಆಫೀಸ್ ಡ್ರೆಸ್ನಲ್ಲಿ, ಮಾಡ್ರನ್ ಬಟ್ಟೆಯಲ್ಲಿ ಹೀಗೆ ಥರ ಥರ ವಿಡಿಯೋ ನೋಡ್ತಾ ಹುಚ್ಚಿಡಿಯುತ್ತೆ ಅವನಿಗೆ. ಹಾಗೆ ಸೋ ಕ್ಯೂಟ್ ಎಂದು ಕಮೆಂಟ್ ಹಾಕ್ತಾನೆ. ಅದಕ್ಕೆ ಅವಳು ಥಟ್ಟನೆ thanks ಎಂದು ಉತ್ತರ ನೀಡ್ತಾಳೆ. ಹಾಗೆ ಇವನು ರಿಕ್ವೆಸ್ಟ್ ಕಳಿಸಿದಾಗ ಅವಳು ರಿಕ್ವೆಸ್ಟ್ ಅಕ್ಸೆಪ್ಟ್ ಮಾಡಿ ಮರು ರಿಕ್ವೆಸ್ಟ್ ಕಳಿಸಿ ಫ್ರೆಂಡ್ ಆಗ್ತಾಳೆ. ದಿನ ಆದು ಜೊತೆ ಹೊರಗಡೆ ಜಾಗಿಂಗ್ ಹೋಗ್ತಿದ್ದವ ಕೆಲಸದವರ ಜೊತೆಗೆ ಅವಳನ್ನು ಕಳುಹಿಸಿ ಬೆಡ್ ಮೇಲೆ ಕೂತು ಈ ಕನ್ನಿಕಾ ಜೊತೆ ಚಿಟ್ ಚಾಟ್ ಶುರು ಮಾಡ್ತಾನೆ. ತಿಂಡಿ ಊಟ ಮಾಡ್ತಿದ್ದವನು ಕೆಲಸದ ನೆಪ ಕೊಟ್ಟು ಕನ್ನಿಕಾ ಜೊತೆ ಫೋನ್ ಕಾಲಲ್ಲಿ ಬ್ಯುಸಿ ಆಗ್ತಾನೆ. ರಾತ್ರಿ ಅವಳನ್ನ ಮಲಗಿಸಿ ಮಲಗ್ತಿದ್ದವ ತನಗೆ ಪ್ರೈವೇಟ್ ಕಾಲ್ ಎಂದು ರೂಮ್ ಸೇರಿ ರಾತ್ರಿ ಪೂರ ಕನ್ನಿಕಾ ಜೊತೆ ಟೈಮ್ ಪಾಸ್ ಮಾಡ್ತಾನೆ. ಹೀಗೆ ಇಬ್ರು ಮೀಟ್ ಮಾಡೋಣ ಎಂದು ಕೇಳುವ ಮಟ್ಟಕ್ಕೆ ಸಲುಗೆ ಬೆಳೆಸ್ಕೊಳ್ತಾರೆ. ಬೆಂಗಳೂರಿನ ಕನ್ನಿಕಾ, ಮಂಗಳೂರಿನ ಅಭಿ ಕಡೆಗೂ ಭೇಟಿಯಾಗೇ ಬಿಡ್ತಾರೆ. ಭೇಟಿಯಾದಾಗ ಕನ್ನಿಕಾ ಅಭಿಗೆ ಪ್ರೀತಿ ನಿವೇದನೆ ತಿಳಿಸಿದಾಗ ತಾನು ಆಧುನಿಕ ಜೊತೆ ಮದುವೆ ಆಗ್ತಿದ್ದೇನೆ ಎನ್ನುತ್ತಾನೆ ಅಭಿ. ಹುಡುಗಿ ಯಾರು ಎಂದು ಕೇಳ್ತಾಳೆ. ಅವನು ಆಧುನಿಕ ಫೋಟೋ ತೋರಿಸಲು, ಛೇ, ನೀವು ಕುಂಟಿನ ಮದುವೆ ಆಗ್ತಿದ್ದೀರಾ, ನಿಮ್ಗೇನ್ರಿ ಕಡಿಮೆ, ಹೋಗಿ ಹೋಗಿ ಈ ಥರ ಫಿಸಿಕಲಿ ಚಾಲೆಂಜಡ್ ಹುಡುಗಿನ ಮದುವೆ ಆಗ್ತೀನಿ ಅಂತಿದ್ದೀರಲ್ಲ ಎನ್ನಲು, ನೋಡಿ ಕನಿಕಾ ಲೈಫ್ ಅನ್ನೋದು ಒಂದೇ, ಅದರಲ್ಲಿ ಎಂಜಾಯ್ ಮಾಡಬೇಕು ಅಂದರೆ ದುಡ್ಡಿರಬೇಕು, ಅದಕ್ಕೆ ಇವಳನ್ನು ಮದುವೆ ಆಗೋ ಪ್ಲ್ಯಾನ್. ಇವಳಿಗೆ ಕಾಲಿಲ್ಲ ಅನ್ನೋದು ಬಿಟ್ಟರೆ ಇವಳ ಹೆಸರಲ್ಲಿ ಕೋಟಿ ಕೋಟಿ ಕುಣಿತಿದೆ, ಮದುವೆ ಆದರೆ ಅವೆಲ್ಲದಕ್ಕೂ ನಾನು ಹಕ್ಕುದಾರ ಸೊ ಎಂದಾಗ ಪ್ರಾಕ್ಟಿಕಲಿ ಕರೆಕ್ಟ್, ಬಟ್ ಅವ್ರ ಜೊತೆ ಇದ್ದರೆ ಈ ಥರ ಮೀಟಿಂಗ್ ಡೇಟಿಂಗ್ ಮಾಡ್ತಾ ಕೈ ಕೈ ಹಿಡ್ಕೊಂಡು ಓಡಾಡೋಕ್ಕಾಗುತ್ತಾ ಕನ್ನಿಕಾ ಕೇಳಲು ಚಿಂತೆಗೆ ಬೀಳ್ತಾನೆ ಅಭಿ. ಅದಾದಮೇಲೆ ಆಧುನಿಕಾಳನ್ನು ನೋಡೋಕೆ ತನ್ನ ಹುಟ್ಟುಹಬ್ಬಕ್ಕೆ ಅಣ್ಣ ಬರಲ್ಲ ಎಂದು ತಿಳಿದವಳು ಸರ್ಪ್ರೈಸ್ ನೀಡಲು ತಾನೇ ಮುಂಬೈಗೆ ಹೋಗೋಣ ಎಂದ ಆಧುನಿಕ ಮಾತಿಗೆ ರೇಗಿ ಹೋಗುವ ಅಭಿ ಸಂಜೆ ಬಂದು ಹೋಗೋಣ ಎಂದಾಗ ಬೆಳಗ್ಗೆ ಕೆಲಸ ಇದೆ ಅಂದಿದ್ರೆ ಎಂದವಳ ಕೈ ಹಿಡಿದು ಫಸ್ಟ್ ನೀನು ಆಮೇಲೆ ಕೆಲಸ ಎಂದು ನಂಬಿಸುತ್ತಾನೆ. ಆದರೆ ಅಸಲಿ ಕಾರಣ ನನ್ನ ಬಾಸ್ ಸಾಕ್ಷಿ ಅಂತ.
ಮುಂಬೈ ಲೈವ್ ಕನ್ಸರ್ಟ್ನ ಅಟೆಂಡ್ ಮಾಡ್ತಾಳಂತೆ, ಸೊ ಬರ್ತೀನಿ, ನೀನು ಸಿಗ್ತೀಯಾ ಎಂದು ಕನ್ನಿಕಾ ಕೇಳಿದ್ರಿಂದ ಒಪ್ಪಿರ್ತಾನೆ ಅಭಿ. ಮುಂಬೈಗೆ ತಲುಪಿದಾಗ ಹೋಟೆಲ್ ಒಂದರಲ್ಲಿ ಉಳಿಯಲು ರೂಮ್ ಬುಕ್ಕಿಂಗ್ ಮಾಡ್ತಾನೆ ಅಭಿ. ಅದೇ ಹೋಟೆಲ್ನಲ್ಲಿ ಸಾಕ್ಷಿ ಹಾಗೂ ಕನ್ನಿಕಾ ಕೂಡ ಉಳಿದಿರ್ತಾರೆ. ನಾಳೆ ಅಣ್ಣನನ್ನ ನೋಡೋಕೆ ಕಾತುರದಿ ಕಾದಿದ್ದ ಆಧುನಿಕಾಗೆ ಅವಳದ್ದು ಇದು ಕೊನೆ ರಾತ್ರಿ ಎಂದು ತಿಳಿಯೋದಿಲ್ಲ ಪಾಪ. ಆಕೆ ಕುಂಟಿ ಓಡಾಡೋಕೆ ಸಾಧ್ಯವಿಲ್ಲ ಎಂದರಿತ ಅಭಿ ಪಕ್ಕದ ರೂಮಲ್ಲಿದ್ದ ಕನ್ನಿಕಾನ ನೋಡೋಕೆ ಬರ್ತಾನೆ. ಆಕೆ ಅದಾಗಲೇ ಸಾಕ್ಷಿ ಬಳಿ ನನಗೆ ಕುಡ್ತಾ ಎಲ್ಲ ಇಷ್ಟ ಆಗಲ್ಲ, ಲೇಟ್ ನೈಟ್ ಹಿಡ್ಸಲ್ಲ ಎಂದು ಹೇಳಿ ವಾಪಸ್ಸಾಗಿರ್ತಾಳೆ ಲೈವ್ ಕನ್ಸರ್ಟ್ ಬಿಟ್ಟು. ಕನ್ನಿಕಾ, ಸಾರಿ ಲೇಟ್ ಆಯಿತು ಬರೋದು ಎನ್ನುತ್ತಾ ಅವಳ ರೂಮ್ ಒಳಗಡೆ ಬಂದು ಸ್ನಾನ ಮಾಡಿ ಬಾತ್ರೂಮಲ್ಲಿದ್ದ ಕನ್ನಿಕಾನ ನೋಡಿ ಕಳೆದು ಹೋಗ್ತಾನೆ ಅಭಿ. ಅವನನ್ನ ಕೆಣಕಲೆಂದೇ ಸನಿಹಕ್ಕೆ ಬರುತ್ತಾ, ಯಾಕೆ ಅಭಿ ಮಾತು ನಿಂತೋಯ್ತಾ, ಮಾತಾಡು ಎಂದು ಅವನ ಕೆನ್ನೆ ಸವರಲು, ಆಮೇಲೆ ಬರ್ತೀನಿ ಎಂದು ಇನ್ನೇನು ಹೊರಟಿದ್ದ ಅವನ ಕೈ ಹಿಡಿದು ತನ್ನನ್ನು ಬಳಸಿಕೊಳ್ಳುವ ಕನ್ನಿಕಾ, I love you Abhi, ನನ್ನ ನೋಡಿದ ಮೇಲೆ ಹಣ ಮುಖ್ಯ ಅನ್ನಿಸ್ತಿದ್ಯಾ? ನೀನು ಗೌರ್ಮೆಂಟ್ ಎಂಪ್ಲಾಯಿ, ಫೆಸಿಲಿಟೀಸ್ ಇದೆ, ನಾನು ಪ್ರೈವೇಟ್ ಎಂಪ್ಲಾಯಿ. ಆ ಸಾಕ್ಷಿ ನನಗೆ ಕಂತು ಕಂತು ಹಣ ಕೊಡ್ತಾನೆ ಇರ್ತಾಳೆ, ಅದರಲ್ಲಿ ಜಾಮ್ ಜಾಮ್ ಅಂತ ಇರ್ಬೋದು, ಅದ್ಬಿಟ್ಟು ಕುಂಟಿ ಜೊತೆ ಏನು ಸಂಸಾರ ಮಾಡ್ತೀಯಾ ಎನ್ನುತ್ತ ಅವನ ಮನಸ್ಸು ಕೆಡಿಸಲು ನೋಡುವಾಗ, ಆದರೆ ಆಧುನಿಕ ನಾನೇ ಮದುವೆ ಆಗ್ತೀನಿ ಅಂತ ಹೇಳಿದ್ದು, ಈಗ ಆಗಲ್ಲ ಅಂದರೆ ಪಾಪ ಎಂದವನಿಗೆ ಸ್ವಲ್ಪ ಕರುಣೆ ಇತ್ತು. ಪಾಪ ಪುಣ್ಯ ಅಂತ ಇದ್ದರೆ ಬೇಕಾಗೋದು ಸಿಗಲ್ಲ. ಅಭಿ ಜಸ್ಟ್ ಥಿಂಕ್, ಆ ಕುಂಟಿಗೆ ಗಂಡ ಆಗ್ತೀಯೋ ಇಲ್ಲ ನನ್ನ ಜೊತೆ ಸೆಟಲ್ ಆಗ್ತೀಯೋ ಎಂದವಳು ತಡ ಮಾಡದೆ ಮುತ್ತಿಟ್ಟಳು. ಅವಳ ವಶದಲ್ಲಿ ಅಭಿ ಕಳೆದೋಗುತ್ತಾ ತಾನು ಮೈಮರೆತು ಅವಳೊಟ್ಟಿಗೆ ಸ್ಪಂದಿಸೋಕೆ ಶುರು ಮಾಡ್ತಾನೆ. ಇಬ್ಬರು ಬಾಗಿಲಾಕೋದು ಮರೆತು ಮಂಚ ಏರ್ಬಿಡ್ತಾರೆ. ಹೊರಗಡೆ ಹೋದ ಅಭಿ ಇನ್ನೂ ರೂಮಿಗೆ ಬಾರದ್ದು ಯಾಕೋ ಭಯ ಹುಟ್ಟಿಸಿ ತಾನೇ ಘಾಸಿಪಟ್ಟು ವೀಲ್ ಚೇರ್ ಮೇಲೆ ಕೂತು ಅದನ್ನು ತಳ್ಕೊಂಡು ರೂಮ್ ಹೊರಗಡೆ ಬಂದಳು ಆಧುನಿಕ. ACP ಅಭಿನ ವಿಚಾರಿಸೋಕೆ ಸುತ್ತಮುತ್ತ ನೋಡಿ ಯಾರು ಕಾಣದಿದ್ದಾಗ ತನ್ನ ಎದುರಿಗೆ ತೆರೆದಿದ್ದ ರೂಮ್ ಕಾಣುತ್ತೆ. ಇಲ್ಲಿನವ್ರೇನಾದರೂ ನೋಡಿದ್ರ ಏನೋ ಕೇಳೋಣ ಎಂದ್ಕೊಂಡು ಅರ್ಧ ತೆರೆದಿದ್ದ ಬಾಗ್ಲನ್ನ ಪೂರ್ತಿಯಾಗಿ ತೆರೆದಾಗ ಒಂದು ಹುಡುಗ ಹುಡುಗಿ ಮೈ ಮರೆತು ಮಂಚದ ಮೇಲಿದ್ದದ್ದು ಕಂಡು ಕ್ಷಮಿಸಿ ಎಂದು ಗಾಡಿ ಹಿಂದಕ್ಕೆ ತಗೊಳ್ಳುವಾಗ ಅದು ಅಭಿ ಅಲ್ವಾ ಎನ್ನು ಅನುಮಾನ ಶುರುವಾಗಿ ಮತ್ತೆ ನೋಡಲು ಆ ಹುಡುಗಿ ಜೊತೆ ಮೈ ಮರೆತ ಅಭಿ ತನ್ನನ್ನೇ ಕನ್ನಿಕಾಗೆ ಒಪ್ಪಿಸಿದ್ದು ಕಾಣಲು ಆತಂಕಕ್ಕೊಳಗಾಗುತ್ತಾಳೆ ಆಧುನಿಕ. ಅವಳನ್ನ ನೋಡಿದ ಅಭಿ ಈ ವಿಚಾರ ಶೌರ್ಯನಿಗೆ ತಿಳಿದ್ರೆ ಎನ್ನುವ ಭಯದಲ್ಲಿ ಆಧುನಿಕ ಅದು ಎಂದು ವಿವರಣೆ ಕೊಡುವಷ್ಟರಲ್ಲಿ ಆಕೆ ಚೇರ್ ತಿರುಗಿಸಿಕೊಂಡು ಹೊರಡುತ್ತಾಳೆ. ಕನ್ನಿಕಾ, ಈ ವಿಚಾರ ಅವಳೇನಾದ್ರು ಶೌರ್ಯನಿಗೆ ತಿಳಿಸಿದ್ರೆ ಅವ್ನು ಶೂಟ್ ಮಾಡಿ ಬಿಸಾಕ್ತಾನೆ ಅಷ್ಟೇ, ಮೊದಲೇ ತಂಗಿ ಅಂದ ಪ್ರಾಣ, ಈಗ ಅವಳನ್ನು ಹೇಗೆ ಕನ್ವಿನ್ಸ್ ಮಾಡೋದು ಎಂದು ಸರಸರನೆ ಉಡುಪು ಧರಿಸಿ ಹೊರಗಡೆ ಬಂದು ಆಧುನಿಕಾಳ ರೂಮ್ ತೆರೆದಾಗ ಆಕೆ ನೆಲದ ಮೇಲೆ ಬಿದ್ದಿರ್ತಾಳೆ. ಅದು ಎಂದು ಮೇಲೆಬ್ಬಿಸಿ ನೋಡಲು ಆಕೆಯ ಹೊಟ್ಟೆಗೆ ಯಾರೋ ತಿವಿದ್ಬಿಟ್ಟಿರ್ತಾರೆ. ಅಲ್ಲೇ ಬಿದ್ದಿದ್ದ ಚಾಕು ನೋಡಿದ ಅಭಿ ಬೆಪ್ಪಾಗಿ ಕನ್ನಿಕಾ ಕಡೆ ನೋಡಲು ಆಕೆಯಂತೂ ಏನಿದು ಅಭಿ, ಈ 10 ನಿಮಿಷದಲ್ಲಿ ಏನಾಗಿದೆ ಎಂದು ಸುತ್ತಮುತ್ತ ನೋಡಿ ಬಾಗಿಲಾಕಿ ತಲೆ ಮೇಲೆ ಕೈ ಹೊತ್ತಳು. ಇದೇನಾಗೋಯ್ತು ಕನ್ನಿಕಾ ಎಂದು ಬೆವರಿದವನ ಫೋನಿಗೆ ಕರೆ ಬಂತು. ಹೆದರುತ್ತಾ ಕೈ ನಡುಗಿಸಿಕೊಂಡು ಕುಳಿತಿದ್ದಾಗ ಕನ್ನಿಕಾ ಸ್ವೀಕರಿಸಲು ಹೇಳುತ್ತಾಳೆ. ನಡುಕದಲ್ಲೇ ಹಲೋ ಎಂದವನ ಧ್ವನಿ ಕೇಳಿ, ಭಯ ಆಗ್ತಿದ್ಯಾ ACP? ಆಗ್ಲೇಬೇಕಲ್ವಾ, ಇಲ್ಲಾಂದ್ರೆ CBI ಶೌರ್ಯ ನಿನ್ನ ಕತೆನ ಮುಗಿಸ್ತಾನೆ. ಪಾಪ ಅವನ ತಂಗಿಗೆ ಮೋಸ ಮಾಡ್ಕೊಂಡಿದ್ಯಾ ಅಲ್ವಾ ಎನ್ನಲು, ಇಲ್ಲ ಇಲ್ಲ ನಾನು ಕೊಂದಿಲ್ಲ, ಅವಳನ್ನು ನಾನು ಸಾಯಿಸಿಲ್ಲ ಎಂದ ಅಭಿ. ಆದರೆ ಏನು ಸಾಕ್ಷಿ ಇದೆ ಅಭಿ? ನೀವಿಬ್ರು ಡ್ಯುಯೆಟ್ ಆಡೋ ಟೈಮ್ನಲ್ಲಿ ಹುಡುಗಿ ಬಂದಿದ್ದು ನೋಡಿದ್ದು ಎಲ್ಲವೂ ಪ್ರೂಫ್ ಇದೆ ನನ್ನ ಹತ್ರ. ಅದನ್ನು ಈಗಲೇ ಶೌರ್ಯನಿಗೆ ಕಳಿಸ್ಲಾ ಎಂದು ಹೆದರಿಸಲು, ಬೇಡ ಬೇಡ ಪ್ಲೀಸ್ ಬೇಡ ಪ್ಲೀಸ್ ಎಂದು ಬೇಡಿದ ಅಭಿ. ಹಾಗಾದರೆ ಈ ಸಾಕ್ಷಿನ ನಾನು ಎಲ್ಲೂ ಲೀಕ್ ಮಾಡಬಾರ್ದು ಅಂದರೆ ನಾನು ಹೇಳಿದಾಗೆ ಒಂದು ಕೆಲಸ ಮಾಡಬೇಕು ಎನ್ನಲು ಕನ್ನಿಕಾ ಮಾಡ್ತೀವಿ ಎಂದು ತಲೆಯಾಡಿಸಲು ಹೇಳಿದಾಗ ಅಭಿ ಹಾಗೆ ಮಾಡ್ತಾನೆ. ಈಗಲೇ ಆಧುನಿಕನ ಸಾಕ್ಷಿ ಶಿವಾನಂದ್ ಡ್ರಿಂಕ್ ಆ್ಯಂಡ್ ಡ್ರೈವ್ನಲ್ಲಿ ಕೊಂದಿದ್ದು ಅಂತ ಪ್ರೂವ್ ಮಾಡಿ, ಆಮೇಲೆ ನಾನು ಹೇಳ್ತೀನಿ ಏನು ಮಾಡಬೇಕು ಅಂತ ಎಂದು ಕರೆ ಕಟ್ ಮಾಡಿದ್ದ ಆ ಮೇನ್ ವಿಲ್ಲನ್. ಮುಂದೆ ಯಾರು ಹಾಗಾದರೆ ಆದುನ ಕೊಂದಿದ್ದು, ಯಾರು ಅಸಲಿ ವಿಲ್ಲನ್ ನೋಡೋಣ. ಮತ್ತೆ ಸಿಗುವ. ಎಂದಿನಂತೆ ನಿಮ್ಮ ಪ್ರೋತ್ಸಾಹಕ್ಕೆ ಸ್ವಾಗತ. ಮತ್ತೆ ಸಿಗುವ. ಫಾಲೋ ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.